Audio Jungle.
ಸಾರ್ವತ್ರಿಕ ಚುನಾವಣೆ 2024 ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಅವರು ಸೋಮವಾರ ನಾಮಪತ್ರ ಸಲ್ಲಿಸಿದರು. ಸಂಸದ ಜೊಲ್ಲೆ ನಾಮಪತ್ರ ಸಲ್ಲಿಕೆಯಿಂದ ಅದ್ದೂರಿ ರೋಡ್ ಶೋ, ಅಭಿಮಾನಿಗಳಿಂದ ಹೂಮಳೆ. ನಂತರ ಸಂಜೆ ಪಟ್ಟಣದ ಬಸವ ವೃತ್ತದಲ್ಲಿರುವ ಬಿಜೆಪಿ ಕಾರ್ಯಾಲಯದಿಂದ ಸಾವಿರಾರು ಸಂಖ್ಯೆಯ ಕಾರ್ಯಕರ್ತರೊಂದಿಗೆ ಅದ್ದೂರಿ ರೋಡ್ ಶೋ ನಡೆಸಿದರು. ಅಣ್ಣಾಸಾಹೇಬ್ ಜೊಲ್ಲೆ, ಬಿಜೆಪಿ ರಾಷ್ಟ್ರೀಯ ಮಾಜಿ ಪ್ರಧಾನ ಕಾರ್ಯದರ್ಶಿ ಸಿಟಿ ರವಿ, ಮಾಜಿ ಕೇಂದ್ರ ಸಚಿವ ಬಸನಗೌಡ ಪಾಟೀಲ್ ಯತ್ನಾಳ್, ಶಾಸಕ ದುರ್ಯೋಧನ ಐಹೊಳೆ, ಹುಕ್ಕೇರಿ ಮತಕ್ಷೇತ್ರದ ಶಾಸಕ ನಿಖಿಲ್ ಕತ್ತಿ ಮುಂತಾದ ಮುಖಂಡರು ತೆರೆದ ವಾಹನದಲ್ಲಿದ್ದರು. ಮೆರವಣಿಗೆ ಸಂಚರಿಸಿದ ದಾರಿಯುದ್ದಕ್ಕೂ ತೆರೆದ ವಾಹನದಲ್ಲಿದ್ದ ನಾಯಕರ ಮೇಲೆ ಅಭಿಮಾನಿಗಳು, ಕಾರ್ಯಕರ್ತರು ಹೂಮಳೆ ಸುರಿಸಿ ಬೆಂಬಲ ವ್ಯಕ್ತಪಡಿಸಿದರು. ರೋಡ್ ಶೋದಲ್ಲಿ ಯುವ ಕಾರ್ಯಕರ್ತರು ಬಿಜೆಪಿ ಬಾವುಟ ಹಿಡಿದು ವಾದ್ಯ ಮೇಳದ ಸಂಗೀತಕ್ಕೆ ಹೆಜ್ಜೆ ಹಾಕಿದಲ್ಲದೆ ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ ಜೈಕಾರ ಮೊಳಗಿದರು. ಸಂಸದ್ ಜೊಲ್ಲೆ ನಾಮಪತ್ರ ಅದ್ದೂರಿಯಾಗಿ ಸಲ್ಲಿಕೆ. TEJ PRABHU NEWS, Chikkodi.
ಅವರು ಪ್ರಯತ್ನ ಮಾಡಿ ಅವರು ಮತ್ತೆ ನಮಗೆ ಭಾರತೀಯ ಜನತಾ ಪಕ್ಷ ಬರುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಬಹುತೇಕ ಎಲ್ಲರೂ ಯಶಸ್ವಿ ಆಗ್ತಾರೆ. ಈ ಸಲ ನಮ್ಮ ಜನರ ಒಂದು ಉತ್ಸಾಹ ಮತ್ತು ಜನರ ಒಂದು ಬೆಂಬಲ ನೋಡಿದರೆ ಅದಕ್ಕಿಂತ ಹೆಚ್ಚು 2 ಲಕ್ಷ ದಾಟ್ತದ ಅಂತ ನಮ್ಗೆ ಅನಿಸ್ತದೆ. ಕಾರಣ ಅದಕ್ಕಿಂತ ಹೆಚ್ಚಾದರೂ ಕೂಡ ಆಶ್ಚರ್ಯ ಅಲ್ಲ. ಭಾಳಷ್ಟು ಒಂದು ಹೆಚ್ಚಿನ ಒಂದು ಬೃಹತ್ತಾದ ಒಂದು ಲೀಡ್ನಲ್ಲಿ ನಾನು ಗೆಲ್ತೇನೆ ಅಂತ ನನಗೆ ವಿಶ್ವಾಸ.
ರಮೇಶ್ ಕತ್ತಿ ಅವರು ಯಾಕೋ ಪ್ರಚಾರದಲ್ಲಿ
ಎಲ್ಲರೂ ಬರ್ತಾ ಇದ್ದಾರೆ. ರಮೇಶ್ ಕತ್ತಿ ಅವರು ಈಗಾಗಲೇ ಅವ್ರ ಜನರೆಲ್ಲ ಈಗ ರಾಜೇಂದ್ರ ಪಾಟೀಲ್ ಅವ್ರ ಪರವಾಗಿದ್ದಾರೆ. ಯಾರೋ ಒಬ್ಬರು ತಿಳ್ಕೊಂಡಿದ್ದು ಅವ್ರು ಇವತ್ತು ಬರ್ಲಿಕ್ಕಾಗಲಿಲ್ಲ. ಸಾಯಂಕಾಲ ಕಾರ್ಯಕ್ರಮ ಎಲ್ಲರೂ ಹಾಜರಾಗ್ತಾರೆ.
ಸರ್, ಮೋದಿ ಅವರು ಅಥವಾ ಯೋಗಿ ಆದಿತ್ಯನಾಥ್
ಬರ್ಬೋದು, ಪ್ರೋಗ್ರಾಮ್ ಬರಬೇಕಾಗಿದೆ. ಪ್ರೋಗ್ರಾಮ್ ಬರ್ಬೋದು, ನಾವು ಕೇಳಿದ್ವಿ, ಪ್ರೋಗ್ರಾಮ್ ಬರ್ಬೋದು ಅನಿಸ್ತದೆ.
ಒಂದು ವಾತಾವರಣ ಎಲ್ರಿಗೂ ಕಂಡಿದೆ. ಜೊಲ್ಲೆಯವರ ಗೆಲುವು ಕಳೆದ ಬಾರಿಗಿಂತ 1-1.5 ಪಟ್ಟು ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ತಾರೆ ಎನ್ನುವಂಥ ಭರವಸೆ ನಾವೆಲ್ಲರೂ ಇವತ್ತು ಇಟ್ಕೊಂಡಿದ್ದೇವೆ. ನಾಳೆಯಿಂದ ಪದಾಧಿಕಾರಿಗಳು, ಮಾಜಿ ಹಾಜಿ ಶಾಸಕರೆಲ್ಲ ಅಧ್ಯಕ್ಷರು ಸೇರಿಕೊಂಡು ನಾವು ಫೀಲ್ಡ್ಗೆ ಇಳಿಯುವಂಥ ಒಂದು ಕೆಲಸ ನಾವು ಮಾಡ್ತಾ ಇದ್ದೇವೆ. ನಮ್ಮದು ಅದೊಂದು ಕಾರ್ಯಯೋಜನೆ ನಾವು ತಯಾರಿ ಕೂಡ ಈಗಾಗಲೇ ಮಾಡಿಕೊಂಡಿದ್ದೇವೆ ಅಂತ ವಿಚಾರ ನಮ್ಮ ಹತ್ರ ಹೇಳ್ತಾ ಇದ್ದೇವೆ. ನಮಸ್ಕಾರ.
ಪಟ್ಟಣದಲ್ಲಿ
ನಮ್ಮ ಪಕ್ಷದ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿ ಅಣ್ಣಾಸಾಹೇಬ ಜೊಲ್ಲೆ ಅವರು ಇವತ್ತು ಬೆಳಗ್ಗೆ ನಾಮಿನೇಷನ್ ಅನ್ನು ತುಂಬಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತೊಂದು ಬೃಹತ್ ಸಮಾವೇಶ ಚಿಕ್ಕೋಡಿಯಲ್ಲಿ ಮಾಡಬೇಕಂತ ನಮ್ಮ ಪಕ್ಷದ ಎಲ್ಲ ವರಿಷ್ಠರು, ಹಿರಿಯರು ಎಲ್ಲರೂ ಹೇಳಿದಾಗ, ಇವತ್ತು ಊರೂರಿಂದ, ಎಲ್ಲ ಊರಿಂದ, 8 ಮತಕ್ಷೇತ್ರದಿಂದ ಇಲ್ಲಿ ಕೂಡಿದಂತ ಎಲ್ಲ ಜನಸಾಗರಿಗೆ ನನ್ನ ನಮಸ್ಕಾರ ಮೊದಲಿಗೆ. ಅದರ ಜೊತೆಗೆ ಇವತ್ತಿನ ಈ ಸಮಾವೇಶದಲ್ಲಿ ಬಂದಂತ ನಮ್ಮ ಪಕ್ಷದ.